ನಾನು sandhya ಇಬ್ರು ಸತ್ತು ಸ್ವರ್ಗಕ್ಕೆ ಹೋದ್ಮೇಲೆ ಗಂಡ ಹೆಂಡತಿಯಾಗಿ ಜೀವನ ನಡೆಸ್ತೀವಿ. ಶೀಲಾ, ಶೀಲಾ, ನೀ ನನ್ನ ಬೆಸ್ಟ್ ಫ್ರೆಂಡ್ ತಾನೆ? ನಾನು sandhya ಸತ್ತೋಯ್ತು ಅಂದ್ರೆ ನೀನು ಕೂಡ ನಮ್ ಜೊತೆ ಸತ್ತೋಗ್ತೀಯಾ?
ಹಾಂ,
ನನಗೆ ಸ್ವರ್ಗದಲ್ಲಿ ಹೊಸ ಫ್ರೆಂಡ್ ಸಿಕ್ಕಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ನೀನು ಇತ್ತು ಅಂತಂದ್ರೆ ಚೆನ್ನಾಗಿರುತ್ತೆ ಅಲ್ವಾ?
ಹೇ ಅರುಣ್, ನೀನೇನ್ ಅನ್ಕೊಂಡಿದ್ಯಾ? ವೈಕುಂಠ ಏಕಾದಶಿನಲ್ಲಿ ನಾನು ಸ್ವರ್ಗದ ಬಾಗ್ಲು ತೆಗ್ದಿರುತ್ತೆ ಅಂತ ಅಲ್ಲಿಗೆ ಹೋಗಕ್ಕೆ ಭಯ ಪಡ್ತೀನಿ. ನೀನೇನೋ ಅಂದ್ರೆ ಸತ್ತು ಸ್ವರ್ಗಕ್ ಬಾ ಅಂತ ಕರಿತಿದ್ಯಾ? ನಿನ್ನ ಹತ್ರ ಫ್ರೆಂಡ್ಶಿಪ್ ಮಾಡಿದ್ದೇ ನನ್ ತಪ್ಪು ಕಣೋ. ಏ ಹುಚ್ಚ, sandhyaನ ಸಾಯಿಸಿ ನೀನು ಸತ್ಬಿಟ್ರೆ ಇಬ್ರು ಸ್ವರ್ಗಕ್ಕೆ ಹೋಗ್ತೀರಾ ಅಂತ ನಿಂಗೆಂಗೋ ಗೊತ್ತು? ಅಷ್ಟ್ ಮಾತ್ರ ಅಲ್ದೆ ನಾವ್ ಸತ್ರೆ ಸತ್ತಾದ್ಮೇಲೆ ನಾವ್ ಎಲ್ಲಿಗೆ ಹೋಗ್ತೀವಿ ಅಂತ ಯಾರಿಗೂ ಗೊತ್ತಿರಲ್ವೋ? ಅರುಣ್, ನಿನ್ನ ಈ ಪರಿಸ್ಥಿತಿನಲ್ಲಿ ನೋಡಿದ್ರೆ ನನಗ್ ಭಯ ಆಗ್ತಿದೆ ಕಣೋ. ಮಾತಾಡ್ದೆ ನಿಮ್ ಚಿಕ್ಕಮ್ಮನ್ನ ಸುಮ್ನೆ ಬರಕೇಳು. ನಿಮ್ ಚಿಕ್ಕಮ್ಮ ಇಲ್ಲಿದ್ದಾಗ ನೀನ್ ಚೆನ್ನಾಗೇ ಇದ್ದೆ, ಈಗಷ್ಟೇ ನೀನೆಲ್ಲ ಬದ್ಲಾಗ್ಬಿಟ್ಟಿದ್ಯಾ.
ಏಯ್ ಶೀಲಾ, ಇನ್ನೊಂದ್ಸಲ ಚಿಕ್ಕಮ್ಮನ ಬಗ್ಗೆ ಇಲ್ಲಿ ಮಾತಾಡ್ದೆ ನಿನ್ನ ನನ್ಗಿಂತ ಮುಂಚೆನೆ ಸ್ವರ್ಗತಿಗೆ ಕಳ್ಸಾಕ್ಬಿಡ್ತೀನಿ. ಏ ನಿನ್ನ
ಅರುಣ್, ನಾನಿವಾಗ ಏನ್ ತಪ್ಪೇಳ್ದೆ ಅಂತ ನೀನು ನನ್ನನ್ನು ಒಡಿಯಕ್ ಬರ್ತಿದ್ಯಾ? ಸುಸಿ ನಿಮ್ ಚಿಕ್ಕಮ್ಮ ತಾನೇ? ನಿಮ್ಮಪ್ಪ ಅವ್ರ ಎರಡನೇ ಹೆಂಡ್ತಿ ಅಲ್ವಾ? ಅಷ್ಟ್ ಮಾತ್ರ ಅಲ್ದೆ ನಿನ್ನನ್ನು ಇಲ್ಲಿವರೆಗೂ ಹೆತ್ತಮ್ಮ ಅಂತಾನೆ ತಾನೇ ನೋಡ್ಕೊಂಡಿದ್ದು. ಏನೋ ಅವ್ರೊಂದ್ ಚಿಕ್ಕ ತಪ್ಪು ಮಾಡಿದ್ರು, ಅದನ್ನ ಕ್ಷಮಿಸ್ಬಿಟ್ಟು ಒಪ್ಕೊಳಕ್ಕಾಗಲ್ವಾ? ಕ್ಷಮಿಸೋದೇ ತಾನೇ ಮನುಷ್ಯನ ಧರ್ಮ.
ಏಯ್ ಬಾಯ್ನ ಮುಚ್ಚು ಮುಚ್ಚು. ಇನ್ನೊಂದ್ಸಲ ರಾಕ್ಷಸಿ ಬಗ್ಗೆ ಮಾತಾಡಿದ್ರೆ ಆ ನಾಲ್ಗೆನ ಕಿತ್ತಾಕ್ಬಿಡ್ತೀನಿ ನಾನು. ಅವಳ ಮನುಷ್ಯಳೇ ಅಲ್ಲ, ನಾನು ಅವಳ ಕ್ಷಮಿಸೋದಿಲ್ಲ. ಅವಳಿಂದನೇ ನನ್ನ ಈ ಜೀವನ ಪೂರ್ತಿ ನಾಶ ಆಗೋಯ್ತು. sandhya ನನ್ನ ಮದ್ವೆ ಆಗದೆ ನನ್ನ ದ್ವೇಷ ಮಾಡೋ ಹಾಗೆ ಮಾಡಿ, ತುಂಬಾ ದೊಡ್ಡ ಕ್ರಿಮಿನಲ್ ತರ ಯೋಚನೆ ಮಾಡಿ ನಾನು ಮತ್ತೆ sandhya ಒಂದಾಗ್ದಿರೋ ಹಾಗೆ ಮಾಡ ಹಾಕ್ಬಿಟ್ಲು. ಅವಳನ್ನ ಹೋಗಿ ನಾನ್ ಕ್ಷಮೆ ಕೊಡ್ಬೇಕಾ? ಅವಳನ್ನ ನಾನು ಕ್ಷಮಿಸಿದ್ರೆ ಕ್ಷಮೆ ಅನ್ನೋ ಪದಕ್ಕೆ ಅರ್ಥ ಇಲ್ದಿರೋ ತರ ಆಗೋಗುತ್ತೆ. ಅವಳೇನಾದ್ರೂ ಸಿಕ್ತು ಅಂದ್ರೆ ಅವಳನ್ನ ಮಣ್ಣಲ್ಲಿ ಹೂತಾಕ್ತೀನಿ.
ಅರುಣ್ ಪ್ಲೀಸ್ ಕಣೋ, ನಿನ್ ಬೆಸ್ಟ್ ಫ್ರೆಂಡ್ ನಾನು ಪದೇ ಪದೇ ಹೇಳ್ತೀನಲ್ವಾ, ಒಳ್ಳೆ ಫ್ರೆಂಡಾಗಿ ಹೇಳಿದ್ನ ಕೇಳೋ. ನೀನ್ ಇಷ್ಟು ದಿವ್ಸ ಒಳ್ಳೆಯವನಾಗೇ ಇದ್ದೆ, ಈಗ ಒಳ್ಳೆಯವರು ಅಂತ ಹೆಸರು ತಗೊಳೋದು ತುಂಬ ಕಷ್ಟ ಕಣೋ. ಅದು ತುಂಬ ದಿನ ಆಗುತ್ತೆ ಕಣೋ, ಪ್ಲೀಸ್ ಕಣೋ.
ಒಬ್ಬ ಕೆಟ್ಟವನು ಕೆಟ್ಟವನು ಅಂತ ಹೆಸರು ತಗೋಬಹುದು, ಆದ್ರೆ ಒಬ್ಬ ಒಳ್ಳೆಯವನು ಕೆಟ್ಟವನು ಅಂತ ಹೆಸರು ತಗೋಬಾರ್ದು. ನಾನು ಹೇಳೋದನ್ನ ದಯವಿಟ್ಟು ಕೇಳು. ಈ ಥರ ಮಾತಾಡೋದು, ಯೋಚನೆ ಮಾಡೋದು ಎಲ್ಲ ಬಿಟ್ಬಿಡು. ಅದೇ ನಿನಗೂ ಒಳ್ಳೇದು, ನಿನ್ ಕುಟುಂಬಕ್ಕೂ ಒಳ್ಳೇದು.
ಶೀಲಾ, ನೀನು ಹೇಳೋದನ್ನ ನಾನು ಕೇಳಿಸ್ಕೋತೀನಿ. ನಾನು ಮತ್ತೆ ಒಳ್ಳೆಯವನಾಗಿ ಬದಲಾಗ್ಬೇಕಾದ್ರೆ ಸಂಧ್ಯಾನ ನಾನು ಮದ್ವೆ ಆಗ್ಬೇಕು. ಅದಕ್ಕೆ ನೀನೊಂದು ದಾರಿನ ಮೊದಲು ಹೇಳು. ನಾನು ಈ ಕ್ಷಣನೇ ಒಳ್ಳೆಯವನಾಗಿ ಬದಲಾಗ್ತೀನಿ.
ಇವನೇನು ಬೇತಾಳ ಬೆನ್ನತ್ತಿರೋ ಥರ ಮೊದ್ಲಿಂದಾನೇ ಬರ್ತಾನೆ. ಇವನು ನನಗೆ ಸಿಗೋದೇ ಇಲ್ಲ. ನೆನ್ಸ್ಕೊಳೋದು ವೇಸ್ಟು, ಸುಮ್ಮನೆ ಕೈ ಬಿಡೋದೇ ಒಳ್ಳೇದು.
ಏನ್ ಶೀಲಾ ಯೋಚನೆ ಮಾಡ್ತಾ ಇದ್ಯಾ? sandhya ಮನ್ಸು ನಿನ್ನಿಂದ ಬದಲಾಯಿಸಕ್ಕಾಗಲ್ಲ ಅಂತ ಅನ್ಕೋತಿದ್ಯಾ ಅಲ್ವಾ? ನಿನ್ನಿಂದ ಅಲ್ಲ, ನನ್ನಿಂದನೂ ಬದಲಾಯಿಸಕ್ಕಾಗೋದಿಲ್ಲ. ಆದ್ರೆ ಒಬ್ಬನಿಂದ ಆಗುತ್ತೆ. ಆ ಒಬ್ಬ ಸತೀಶ್. ಸತೀಶ್ ಸತೀಶ್ ಅವಳನ್ನ ಬಿಟ್ಕೊಟ್ರೇನೆ ಆ sandhya ನನಗ್ ಸಿಗ್ತಾಳೆ. ಸತೀಶ್ ಬಿಟ್ಕೊಟ್ಟಿಲ್ಲ ಅಂತ ಅಂದ್ರೆ sandhya ಅವನಿಗೂ ಸಿಗೋದಿಲ್ಲ, ನನಗೂ ಸಿಗಲ್ಲ.
ಬೇರೆ ಯಾರಿಗೆ sandhya?
ಅದು ಯಮನಿಗೆ. ಮನಿಗೆ ನಾನು ಇವತ್ತೇ ಸತೀಶ್ನ ಮೀಟ್ ಮಾಡಿ ಬಿಟ್ಕೊಡ್ತೀಯಾ ಸಂಧ್ಯಾನ ಅಂತ ಕೇಳ್ಬಿಡ್ತೀನಿ.
ಏಯ್, ಅವನ ಹತ್ರ ಹೋಗಿ ಕೇಳೋದು ಪ್ರೆಸ್ಟೀಜು ಅದು ಇದು ಅಂತ ಹೇಳ್ತಿದ್ದೆ, ಇವಾಗ ಹೋಗಿ ಕೇಳ್ತೀನಿ ಅಂತ ಹೇಳ್ತೀಯಾ?
ನನಗ್ sandhya ಬೇಕು ಅನ್ನೋ ಕಾರಣಕ್ಕೆ ನಾನು ನನ್ನ ಸ್ವಾಭಿಮಾನನ ಬಿಟ್ಕೊಡಕ್ಕೂ ತಯಾರಾಗಿದ್ದೀನಿ.
ಅದೆಲ್ಲ ಆಗಲ್ಲ ಅಂತ ಅವನು ಹೇಳಿದ್ರೆ ನೀನೇನ್ ಮಾಡ್ತೀಯಾ?
ಆ ಸತೀಶ್ ಖಂಡಿತ ಒಪ್ಕೋತಾನೆ ಅಂತ ನನಗೆ ನಂಬಿಕೆ ಇದೆ. ಯಾಕಂದ್ರೆ ಸತೀಶ್ ಪಕ್ಕಾ ಜೆಂಟಲ್ಮ್ಯಾನ್. ಅದು ಮಾತ್ರ ಅಲ್ಲ, ಅವನ್ ಸಂಧ್ಯಾನ್ ಲವ್ ಮಾಡೋದಕ್ಕಿಂತ ಮುಂಚೆನೆ sandhya ನನಗೂ ನಿಶ್ಚಿತಾರ್ಥ ಆಗಿದೆ ಅಂತ ಅವನಿಗೆ ಚೆನ್ನಾಗೇ ಗೊತ್ತಿದೆ. ನಾನು ಹೇಳೋದನ್ನೆಲ್ಲ ಕೇಳಿ ನನ್ನ ಮೇಲೆ ಸಿಂಪತಿ ಬಂದು ಆ ಸತೀಶ್ ಖಂಡಿತವಾಗ್ಲೂ ಸಂಧ್ಯಾನ ನನ್ನ ಸೇರಿಸ್ತಾನೆ. ಇದು ಖಂಡಿತ ನಡೆಯುತ್ತೆ.
ಇದೇನಪ್ಪ ಹೊಸ್ದಾಗಿದೆ, ಹೇಗಾದ್ರೂ ಮಾಡಿ ಇವನನ್ನ ಮದ್ವೆ ಮಾಡ್ಕೊಳ್ಳೋಣ ಅಂದ್ರೆ ಬೇರೆ ರೂಟ್ಗೆ ಹೋಗ್ತಿದ್ದಾನಲ್ಲ.
ಅಪ್ಪ ಹೇಳಿದ ಥರ ನನ್ ಜೀವನದಲ್ಲಿ ಕಷ್ಟದ ಮೇಲ್ ಕಷ್ಟ ಬರ್ತಿದೆಲ್ಲ. ಅರುಣ್ ಸಮಸ್ಯೆ ಒಂದ್ ಕಡೆ ಇದ್ರೆ, ಇವಾಗ ಸತೀಶ್ ಮ್ಯಾಟರಲ್ಲಿ ಅವ್ರಪ್ಪ ದಿನೇಶ್ ಬಂದ್ ಪ್ರಾಬ್ಲಮ್ ಕೊಡ್ತಾರಲ್ಲ. ಒಣಗಿದ್ ಮರಕ್ಕೆ ಮೇಲಿಂದ ಮೇಲ್ ಏಟ್ ಬೀಳತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ ಅನ್ಸುತ್ತೆ. ಕಷ್ಟಗಳು ಬಂದ್ರೂ ಪರವಾಗಿಲ್ಲ, ಆದ್ರೆ ಕುಗ್ಗೋಗ್ಬಾರ್ದು. ಏನೇ ಆಗ್ಲಿ ನಾನ್ ಧೈರ್ಯವಾಗಿ ನಿಂತ್ಕೋಬೇಕು. ಅತ್ರು ಒದ್ದಾಡಿದ್ರೂನು ದೇವ್ರೇನೂ ಬರೋದಿಲ್ಲ. ಹಾಗನ್ನೋ ಥರ ಅತ್ರೆ ಮಾತ್ರ ಸಮಸ್ಯೆಗಳು ಬರ್ದೇ ಹೋಗಲ್ಲ. ಏನೇ ಆಗ್ಲಿ ಒಂದ್ ಕೈ ನಾನ್ ನೋಡೇ ನೋಡ್ತೀನಿ.
ಅಯ್ಯಯ್ಯೋ, ನನ್ ಚೈನ್ ಕಾಣಿಸ್ತಿಲ್ವಲ್ಲ? ಅಯ್ಯಯ್ಯೋ, ನನ್ ಕತ್ತಿಗೆ ಹಾಕೊಂಡಿರೋ ಲಕ್ಕಿ ಚೈನ್ ಎಲ್ಲೋ ಬಿದ್ದೋಯ್ತಲ್ಲ. ಬೆಳಗ್ಗೆ ಬರೋಕ್ಕಿಂತ ಮುಂಚೆ ಕನ್ನಡಿಲಿ ನೋಡ್ಕೊಂಡೆ ಅಲ್ಲ, ಕತ್ತಲ್ಲೇ ಇತ್ತಲ್ಲ. ಹಾಗಾದ್ರೆ ಬರೋ ದಾರಿಲೇ ಎಲ್ಲೋ ಬಿದ್ದಿರ್ಬೇಕು. ಈ ಚೈನ ಅಪ್ಪ ಚೀಟಿ ಕಟ್ಟಿ ಆಸೆಯಿಂದ ತೆಗೆದುಕೊಟ್ರಲ್ಲ. ಇವಾಗಪ್ಪ ಚೈನ್ ಎಲ್ಲಿ ಅಂತ ಕೇಳಿದ್ರೆ ನಾನೇನ್ ಹೇಳಲಿ? ಅಯ್ಯೋ ದೇವ್ರೆ, ಬ್ಯಾಂಕ್ಗೆ ಲೋನ್ ಕೇಳಕ್ ಬೇರೆ ಹೋಗ್ಬೇಕು. ಸ್ವಲ್ಪ ಚೆನ್ನಾಗ್ ಹೋಗೋಣ ಅಂತ ಗೋಲ್ಡ್ ಚೈನ್ ಬೇರೆ ಹಾಕೊಂಬಂದೆ. ಇವಾಗ ಕಳ್ದಾಕೊಂಡ್ ನಿಂತ್ಕೊಂಡಿದೀನಲ್ಲ. ದೇವ್ರೆ, ಏನ್ ಇಲ್ಲೆಲ್ಲಾದ್ರೂ ಬಿದ್ದಿದ್ರೆ ನನ್ ಕಣ್ಣು ತೋರ್ಸಪ್ಪ, ನಿಂಗೆ ಅಭಿಷೇಕ ಮಾಡಿಸ್ತೀನಪ್ಪ. ಒಂದ್ ವೇಳೆ ಮನೇಲಿದೆ ಅಂತ ಫೋನ್ ಮಾಡಿ ಕೇಳಲ? ಛಚ, ಅಪ್ಪ ಹತ್ರ ಇದನ್ನ ನಾನು ಹೇಗೆ ಕೇಳಲಿ? ಅಪ್ಪಂಗೆ ಚೈನ್ ಕಾಣಿಸ್ತಿಲ್ಲ ಅಂದ್ರೆ ಟೆನ್ಷನ್ ಆಗ್ಬಿಡ್ತಾರಲ್ಲ. ಮೊದ್ಲು ಮನೆಗೋಗಿ ಹುಡ್ಕಣ, ಇಲ್ಲ ಅಂದ್ರೆ ಆಮೇಲೆ ಅಪ್ಪಂಗೆ ಹೇಳೋಣ. ಎಲ್ಲೂ ಕಾಣಿಸ್ತಿಲ್ವಲ್ಲ, ಎಲ್ಲಿ ಹೋಯ್ತು ಅಂತ ಗೊತ್ತಾಗ್ತಿಲ್ವಲ್ಲ. ಒಂದ್ ವೇಳೆ ಮನೇಲೇ ಇಟ್ಬಿಟ್ಟು ಹಾಕೊಂಡಿದೀನಿ ಅಂತ ಅನ್ಕೊಂಡಿದೀನೋ. ಸರಿ, ಮನೇಲಿ ಹುಡುಕಿ ನೋಡೋಣ.
ನಾವು ಮನೆ ಒಳಗಡೆ ಹೋಗಿ ಸತೀಶ್ ಹತ್ರ sandhya ಬಗ್ಗೆ ಮಾತಾಡೋದೇ ಬೇಡ. ಒಳಗೆ ಹೋದ್ರೆ ಅವ್ರ ಅಮ್ಮ ಕೂಡ ಇರ್ತಾರೆ, ಅವರಿಗೆ ವಿಷಯ ಗೊತ್ತಾಗದ್ ಬೇಡ, ಅವಾಗ ತೊಂದರೆ ಆಗುತ್ತೆ. ನಾವು ಸತೀಶ್ ಹತ್ರ ಮಾತ್ರನೇ ಇದನ್ನ ಸಪ್ರೇಟಾಗಿ ಮಾತಾಡಬೇಕು. ಸತೀಶ್ ಕೆಲ್ಸಕ್ಕೆ ಹೋಗೋದಕ್ಕೆ ಹೇಗಿರು ಹೊರಗೆ ಬರಲೇಬೇಕಲ್ವಾ? ವೆಯ್ಟ್ ಮಾಡಿ ನೋಡೋಣ.
ಲೇ ಅರುಣ್, ತಾಳ್ಮೆ ಬೇಕಾಗುತ್ತೆ ಮನುಷ್ಯನ್ಗೆ. ತಾಳ್ಮೆ ಇತ್ತು ಅಂದರೆ ಭೂಮಿನೇ ಆಳ್ಬೋದು. ನಾವು ಭೂಮಿನ ಆಳೋದು ಬೇಡ, sandhya ಆಳಿದ್ರೆ ಸಾಕು. ನೀನೀ ಜನ್ಮ ತಾಳಿದ್ದೆ ಅದೇ ಕಾರಣಕ್ಕೆ. ಸ್ವಲ್ಪ ತಾಳ್ಮೆ ಇರಲಿ, ಅವಸರ ಮಾಡಬೇಡ. ನೀವು ಸತೀಶ್ ತಾನೇ?
ನೀವು
ಸಾರಿ ಸರ್, ನನ್ನ ಹೆಸರು ಅರುಣ್. ನಾನು ನಿಮ್ಮನ್ನು ನೋಡೋದಕ್ಕೆ ತುಂಬ ಟೈಮಿಂದ ವೆಯ್ಟ್ ಮಾಡ್ತಿದ್ದೀನಿ.
ನನ್ನನ್ಯಾಕೆ ನೋಡಬೇಕು? ಏನ್ ವಿಷಯ?
ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಸರ್.
ಹಾ ಹೇಳಿ ಸರ್, ಏನ್ ವಿಷಯ?
ಸರ್, ಅದೇನಂದರೆ ನಾನು sandhya ನ್ ಮದುವೆ ಆಗಬೇಕು ಅಂತ ನಾನು ನಿಯತ್ತಾಗಿ ಎರಡು ಮನೆಯಿಂದನೂ ಒಪ್ಪಿಗೆ ತಗೊಂಡು, ಯಾಕೆ sandhya ಒಪ್ಪಿಗೆಯಿಂದನೂ ಮಾತಾಡಿ ಒಪ್ಪಿಗೆ ತಗೊಂಡು ನಿಶ್ಚಿತಾರ್ಥ ಮುಗಿಯೋದಕ್ಕೆ ಮುಂಚೆ ಕೆಲವು ಕಾರಣಗಳಿಂದ ನನಗೂ sandhya ನಾಗ ನಡಿಬೇಕಾಗಿದ್ದಿದ್ದ ಮದುವೆನೇ ನಿಂತು ಹೋಯ್ತು.
ಹಾ, ನಾನು ಕೇಳ್ಪಟ್ಟೆ, ಆದ್ರೆ ಇದೇ ಫಸ್ಟ್ ಟೈಮ್ ನಿಮ್ಮನ್ನ ನೋಡ್ತಿರೋದು. ನಿಮ್ ಹೆಸರು ಮಾತ್ರ ಕೇಳ್ಪಟ್ಟಿದ್ದೀನಿ. ಹೌದು, ಯಾಕೆ ನಡಿಬೇಕಾಗಿರೋ ನಿಮ್ಮ ಮದುವೆ ಯಾಕೆ ನಿಂತೋಯ್ತು?
ಅದಕ್ಕೆ ಕಾರಣ ನನ್ನ ಚಿಕ್ಕಮ್ಮನೇ ಸರ್. ಅವರು ನಮ್ಮ ತಂದೆಗೆ ಎರಡನೇ ಹೆಂಡತಿ. ಅವ್ರ ಮೇಲೆ ನನ್ನ ಹೆತ್ತ ತಾಯಿಗಿಂತ ಮರ್ಯಾದೆ ವಿಶ್ವಾಸನ ಇಟ್ಕೊಂಡಿದ್ದೆ. ಆದರೆ ಅವರು ಸರಿನೇ ಇಲ್ಲ, ಪಕ್ಕಾ ಕ್ರಿಮಿನಲ್. ಒಂದು ಗೋಮುಖ ವ್ಯಾಘ್ರಂತರ ಅವಳು ಏನೇನು ಪ್ಲಾನ್ ಮಾಡಲು ಅಂತ ನಾನು ಕಂಡು ಹಿಡಿದ್ಬಿಟ್ಟೆ. ಅವಳನ್ನ ಮನೆಯಿಂದ ಹೊರಗೆ ಹಾಕ್ದೆ. ಆ ಕ್ರಿಮಿನಲ್ ಚಿಕ್ಕಮ್ಮನೆ ಇವಾಗ ಬಂದು sandhya ಮನೆಗೆ ಬಂದು ಗೇಮ್ ಆಡಿ ನನ್ನ ಮದ್ವೆನೇ ನಿಲ್ಲಿಸ್ಬಿಟ್ರು. ನನಗೆ sandhya ಅಂತಂದ್ರೆ ತುಂಬಾನೇ ಪ್ರೀತಿ. sandhya ಅಂದ್ರೆ ನನ್ನ ಉಸಿರು ಸರ್. ನಾನೊಂದು ವಿಷಯ ತಪ್ಪಾಗಿ ತಿಳ್ಕೊಂಡು ಅವ್ರ ಅಪ್ಪನ ಹತ್ರ ಜಗಳ ಆಡ್ದೆ. ಅದಕ್ಕೆ ಅವರು ನನ್ನ ಮೇಲೆ ಕೋಪ ಮಾಡ್ಕೊಂಡ್ರು, ನಾನು ಅವ್ರ ಮೇಲೆ ಕೋಪ ಮಾಡ್ಕೊಂಡೆ. sandhya ಅವ್ರ ತಂದೆ ಮೇಲೆ ಕೈ ಮಾಡಿಬಿಟ್ಟೆ. ಅದನ್ನು ಕೇಳ್ದಂಥ sandhya ನನ್ನ ಮೇಲೆ ಕೋಪ ಮಾಡಿಕೊಂಡು ಹೀಗಾಡ್ತಿದ್ದಾಳೆ.
ಸರಿ, ಅದೆಲ್ಲ ಓಕೆ ಸರ್, ಆದ್ರೆ ಈ ವಿಷಯ ಎಲ್ಲ ನನಗ್ಯಾಕೆ ಹೇಳ್ತಿದ್ದೀರಾ?
ಇವಾಗ ನೀವು sandhya ನ ಲವ್ ಮಾಡ್ತಾ ಇದ್ದೀರಾ ಅಂತ ನಾನು ಕೇಳ್ಪಟ್ಟೆ. sandhya ನೀವು ಒಪ್ಪಿಗೆ ತಗೊಂಡು ಮದುವೆ ಆಗ್ತಾ ಇದ್ದೀರಾ ಅಂತ ಕೇಳ್ಪಟ್ಟೆ ನಾನು. ಅದಕ್ಕೆ ನಿಮ್ಮನ್ನು ನೋಡಿ ಮಾತಾಡಿ ಹೋಗೋಣ ಅಂತ ಬಂದೆ.
ಇಲ್ಲ, ರೀಸೆಂಟಾಗಿ ನೀವು sandhya ತುಂಬ ಜಾಗಗಳಲ್ಲಿ ಬೈಕಲ್ಲಿ ಒಟ್ಟಿಗೆ ಹೋಗ್ತಾ ಇರೋದನ್ನ ನೋಡಿದ್ದೀನಿ ಅಂತ ತುಂಬ ಜನ ಹೇಳ್ತಾ ಇದ್ರು.
ಅದು ಒಂದ್ ಎರಡು ಸಲ ಅವರೇ ನನ್ನ ಹತ್ರ ಲಿಫ್ಟ್ ಕೇಳಿದ್ರು. ಅದೇ ಅವ್ರನ್ನ ನನ್ನ ಬೈಕ್ ಹಿಂದ್ಗಡೆ ಸ್ವಲ್ಪ ಜಾಗ ಬಿಟ್ಟು ಕೂರಿಸ್ಕೊಂಡು ಅವ್ರನ್ನ ಡ್ರಾಪ್ ಮಾಡಿದೆ ಅಷ್ಟೇನೆ. ಇದನ್ನ ನೋಡ್ಕೊಂಡು ಯಾರೋ ನಿಮ್ಮ ಹತ್ರ ತಪ್ಪಾಗಿ ಹೇಳಿದ್ದಾರೆ.
ಸರ್, ನೀವು ಹೇಳ್ತಿರೋದೆಲ್ಲ ನಿಜಾನಾ? ನೀವು ಹೇಳೋದನ್ನೆಲ್ಲ ನಾನು ನಂಬೋದಾ?
ಸತ್ಯವಾಗ್ಲೂ ನಾನು ನಿಜ ಹೇಳ್ತಾ ಇದ್ದೀನಿ. ಬಟ್ ನೀವ್ ಅಂದ್ಕೊಂಡಿರೋ ಹಾಗೆ sandhya ಆ ರೀತಿ ಹುಡುಗಿ ಅಲ್ಲ ಸರ್. ಅಂತ ರೀತಿ ಹುಡುಗಿನ ನೋಡಿದ್ದೇ ಇಲ್ಲ. ಆಕೆ ಬೇರೆ level sir. She is very great.
ತುಂಬ ಧನ್ಯವಾದಗಳು ದೇವ್ರೆ, ನಿಮಗೂ thanks sir. ಈಗ ನೀವು ಹೇಳಿದ್ದು ಕೇಳಾದ್ಮೇಲಿಂದ ನನ್ನ ಉಸಿರು ವಾಪಸ್ ಬಂತು. ಯಾರೋ ತಪ್ಪಾಗಿ ಹೇಳಿದ್ನ ಕೇಳಿ ನಾನು ನಿಮ್ಮನ್ನ ತಪ್ಪಾಗಿ ತಿಳ್ಕೊಂಡೆ ಸರ್, ನನ್ನ ಕ್ಷಮಿಸ್ಬಿಡಿ ಸರ್.
ಪರವಾಗಿಲ್ಲ ಸರ್.
ಇದ್ರೂ ಕೂಡ ನೀವು ಕೂಡ ನಿಂತೋಗಿರೋ ನನ್ನ ಮದುವೆನ ಮತ್ತೆ ನಡ್ಸ್ಕೊಡ್ಬೇಕು ಸರ್.
ನಾನಾ? ನೀವೇನು ಹೇಳ್ತಾ ಇದ್ದೀರಾ ಸರ್?
ಸರ್, ನಿಮ್ಮ ಮನಸ್ಸಲ್ಲಿ sandhya ಬಗ್ಗೆ ಯಾವುದೇ ರೀತಿ ಅಭಿಪ್ರಾಯ ಇಲ್ಲ ಅಂತ ಹೇಳಿದ್ರಲ್ವಾ? ನೀವೇ sandhya ಹತ್ರ ನನ್ನ ಬಗ್ಗೆ ಮಾತಾಡಿ ಅವಳು ನಂಗೆ ಕ್ಷಮಿಸೋ ಹಾಗೆ ಮಾಡಿ ನನ್ನ ಮದುವೆ ನಡ್ಸ್ಕೊಡ್ಬೇಕು ಸರ್. sandhya ನನಗೆ ಉಸಿರು ಸರ್. sandhya ಇಲ್ದಿರೋ ಜೀವನ ನನಗೆ ವೇಸ್ಟು ಸರ್. ಇವಾಗ ಕೂಡ ನಿಮ್ಮ ಮುಂದೆ ಉಸಿರಿಲ್ದಿರೋ ದೇಹ ಥರ ನಿಂತಿದ್ದೀನಿ ಸರ್. sandhya ಮತ್ತೆ ನಂಗೆ ಬರೋ ಹಾಗೆ ಮಾಡಿ ನನಗೆ ವಾಪಸ್ ಉಸಿರು ಕೊಡಬೇಕು ಸರ್. ನೀವು ಹಾಗೆ ಮಾಡ್ತು ಅಂದರೆ ನೀವೇ ನನ್ನ ಕುಲದೇವರು ಸರ್. ಸರ್, ಇದು ನನ್ನ ವಿಸಿಟಿಂಗ್ ಕಾರ್ಡ್, ಇದು ನಿಮ್ಮ ಹತ್ರ ಇಟ್ಕೊಳ್ಳಿ. ಏನೇ ಇದ್ರೂ ನನಗೆ ಕಾಲ್ ಮಾಡಿ, ನಾನು ತಕ್ಷಣ ಓಡಿ ಬರ್ತೀನಿ.
ಹಾ.
ತುಂಬ thanks sir, ನಾನು ಬರ್ತೀನಿ ಸರ್.
ಅಪ್ಪ, ಬನ್ನಿಪ್ಪ ಊಟ ಮಾಡೋಣ.
ಆ ನನಗೆ ಹಸುವಿಲ್ಲಮ್ಮ, ಊಟ ಬೇಡ.
ಯಾಕಪ್ಪ ಹಶೀತಿಲ್ಲ? ಮೈಗೇನಾದ್ರೂ?
ಅದೆಲ್ಲ ಏನೂ ಇಲ್ಲಮ್ಮ, ಮನಸ್ಸೇ ಸರಿ ಇಲ್ಲ. ಈಗ ನೀನು ಸತೀಶ್ ಅಂತ ಒಳ್ಳೆಯವ್ರ ಜೊತೆ ನೀನು ಒಳ್ಳೆ ಜೀವನ ಮಾಡೋದು, ಅರುಣ್ ಅಂತ ಕೆಟ್ಟವನು ನಿನಗೆ ಮದುವೆ ಆಗಿ ಗಂಡ ಆಗ್ಬೇಕಾ? ಆ ದೇವ್ರೇ ಆ ಅಯೋಗ್ಯನ ನಿನ್ನಿಂದ ದೂರ ಮಾಡ್ಬಿಟ್ಟ. ಅದನ್ನ ನೆನೆಸ್ಕೊಂಡು ನಾವು ಸಂತೋಷ ಪಟ್ರು ಈ ದಿನೇಶ್ ಬಗ್ಗೆ ಎಲ್ಲ ನೆನೆಸ್ಕೊಂಡ್ರೆ ನನಗೆ ಬೇಜಾರಾಗ್ತಿದೆ. ಅವನು ಯಾವ ರೀತಿ ಅಯೋಗ್ಯ ಅನ್ನೋದು ನಮಗ್ ಚೆನ್ನಾಗೇ ಗೊತ್ತಿದೆ.
ಅಪ್ಪ, ನೀವ್ ಯಾಕೆ ಇದನ್ನೆಲ್ಲ ಯೋಚನೆ ಮಾಡಿ ಮನ್ಸಿಗೆ ನೋವು ಮಾಡ್ಕೋತಾ ಇದೀರಾ? ನಾನ್ ಸತೀಶ್ ಮೇಲೆ ಆಸೆನೂ ಇಡ್ಲಿಲ್ಲ, ಅವ್ರನ್ನೇ ಮದ್ವೆ ಮಾಡ್ಕೋಬೇಕು ಅಂತನೂ ಅನ್ಕೊಂಡಿಲ್ಲ. ಸತೀಶ್ ಅವ್ರಮ್ಮನೇ ಯಾವಾಗ ನಮ್ಮ ಮನೇಲಿ ನಮ್ಮನ್ ನೋಡಕ್ ಬಂದ್ರೋ ಅವಾಗಿಂದ ನಿಮ್ಮ ಹತ್ರನೂ ಸರಿ ಇಲ್ಲ ನನ್ನ ಹತ್ರನೂ ಸರಿ, ನಾನು ಅವ್ರ ಮನೆ ಸೊಸೆಯಾಗಿ ಹೋಗ್ಬೇಕು ಅಂತ ಅವ್ರಿಗೆ ಆಸೆ ಇದೆ. ಅವ್ರ ಮಗಂಗೆ ನನ್ನ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ಅನ್ಕೊಂಡಿದಾರಪ್ಪ. ಯಾಕಂದ್ರೆ ನನ್ ಕಂಡ್ರೆ ಅವ್ರಿಗೆ ಅಷ್ಟಿಷ್ಟ ಆಯ್ತಪ್ಪ. ಆದ್ರೆ ನಂಗ್ ಸತೀಶ್ ಜೊತೆ ಮದ್ವೆ ಆಗಿಲ್ಲ ಅಂದ್ರೂ ಏನೂ ಪ್ರಾಬ್ಲಮ್ ಇಲ್ಲಪ್ಪ. ನೀವೇನಕ್ಕೂ ಬೇಜಾರ್ ಮಾಡ್ಕೋಬೇಡಿ. ನಾನು ಸತೀಶು ಒಬ್ರಿಗೊಬ್ರು ಏನು ಪ್ರೀತಿ ಮಾಡ್ತಿಲ್ಲ. ಈ ಮದುವೆ ಆಗದೆ ಹೋದ್ರೆ ಬೇಜಾರ್ ಮಾಡ್ಕೊಳ್ಳೋದಕ್ಕೆ. ನಾನು ಸತೀಶ್ ಜಸ್ಟ್ ಫ್ರೆಂಡ್ಸ್ ಅಪ್ಪ, ಅಷ್ಟೇ. ಇದಕ್ ಹೋಗಿ ಏನೋ ದೋಣಿನೇ ಮುಳುಗೋಯ್ತು ಅನ್ನೋ ಥರ ಚಿಂತೆ ಮಾಡ್ತಿದ್ದೀರಲ್ಲಪ್ಪ. ಅಪ್ಪ, ಹ, ನನ್ ಮದ್ವೆ ವಿಷಯದಲ್ಲಿ ನಡೀತಿರೋದೆಲ್ಲ ನೋಡ್ತಾ ಇದ್ರೆ ನನ್ ಜೀವನದಲ್ಲಿ ನನ್ ಹಣೆ ಬರ ಬರ್ದಿರೋ ಬ್ರಹ್ಮ ಮದ್ವೆ ಚಾಪ್ಟರ್ನೇ ಬರೆಯೋದಕ್ಕೆ ಮರ್ತೋಗ್ಬಿಟ್ರು ಅನ್ಸತ್ತಪ್ಪ.
ಆ ರೀತಿ ಹೇಳ್ಬೇಡಮ್ಮ.
ಅದಕ್ಕೆ ನಾನು ಕೊನೆಯವರೆಗೂ ನಾನು ಮದ್ವೆನೇ ಮಾಡ್ಕೊಳ್ದೆ ನಿಮ್ ಜೊತೆನೇ ಜೀವನ ಕಲಿಬೇಕಂತಿದ್ದೀನಪ್ಪ.
sandhya, ಏನಮ್ಮ ಹೇಳ್ತಾ ಇದ್ಯಾ? sandhya, ದಯವಿಟ್ಟು ಈ ರೀತಿ ಮಾತಾಡ್ಬೇಡಮ್ಮ. ಆಮೇಲೆ ನಿನಗೋಸ್ಕರ ಇನ್ನೂ ಸ್ವಲ್ಪ ದಿನ ಉಳ್ಕೊಂಡಿರೋಂಥ ಈ ಜೀವ ಈಗ್ಲೇ ಪ್ರಾಣ ಬಿಟ್ಬಿಡುತ್ತಮ್ಮ.